ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹಲೋ.
ಸರ್, ಇದು ಬೈಕ್ ಕಳ್ಸ್ಕೊಟ್ಟಿದ್ರು ಟಿ ವಿ ಎಸ್?
ಹಾಂ.
ಹಲೋ.
ಹಾಂ ಸರ್.
ಬೈಕ್ ಕಳ್ಸ್ಕೊಟ್ಟಿದ್ರ ಒಂದು?
ಹೌದು ಸರ್.
ಟಿ ವಿ ಎಸ್ ಅದು?
ಹಾಂ, ಟಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಎರಡು ಸಾವಿರ ಒಂದು ಸರ್.
ಎರಡು ಸಾವಿರದ.
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ?
Sir, single owner sir.
Documents running ಇದೆ ಗಾಡಿದು?
ಸರ್, ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗ್ ನೋಡಿ ಸರ್, ಇವಾಗ ಆಲ್ಮೋಸ್ಟ್ ಅಲ್ಲಿ ರೀಡಿಂಗ್ ಅಂತೂ ಇಲ್ಲ ಸರ್, ಇವಾಗ ಮೀಟರ್ ವೈರ್ ಕಟ್ ಆಗಿದೆ.
ಹಾಂ, ಟೈರ್ ಕಂಡೀಷನ್ ಅಣ್ಣ?
ಹಾಂ. Air condition sir ninety percentage sir.
Engine ಚೆನ್ನಾಗಿದೆ ಗಾಡಿದು?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಸರ್, ಅದು ನನಗೆ ನನ್ನ ಕೈಯಲ್ಲಿ ಫಿಫ್ಟಿ ಕೊಡ್ತೇನೆ ಸರ್.
ಐವತ್ತು ಕೊಡ್ತಾ ಇದೆ.
ಹ್ಞೂ.
ಎಷ್ಟು ಸಿ ಸಿ ಬೈಕ್ ಇದು?
ಸರ್, ಇದು two stroke sir.
Location ಗಾಡಿ ಇರೋದು?
Sir, location sir Kalagi taluka sir.
ಯಾವುದು?
Kalagi Kalagi taluka sir, Gulbarga district.
Gulbarga district. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು ಮೂವತ್ತೈದು ಸಾವಿರ ಹೇಳ್ತೀನಿ ಸರ್.
ಮೂವತ್ತೈದು.
ಹಾಂ.
ಎರಡು ಸಾವಿರದ ಒಂದು ಮಾಡಲಾ?
ಹಾಂ ಸರ್.
ಮೂವತ್ತೈದು ಸಾವಿರ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಏನಾದ್ರು ನಿಮ್ಮ ಕಡೆ ಬಂದರೆ ಸರ್ ಕಮ್ಮಿ ಮಾಡೋಣ ಸರ್.
ನಮ್ಮ ಕಡೆಯಿಂದ ಬಂದರೆ ಎಷ್ಟಕ್ಕಾಗುತ್ತೆ ಗಾಡಿ ಇದು ಫೈನಲ್?
ಸರ್, ಫೈನಲ್ ಅಂದರೆ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ ಸರ್.
ಮೂವತ್ತು ಸಾವಿರ.
ಹಾಂ ಸರ್.
ಎರಡು ಸಾವಿರದ ಒಂದರ ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಸರ್, ಸಿಂಗಲ್ ಓನರ್ ಸರ್, ಗಾಡಿ ನೋಡೋಣ ಸರ್ ಅವ್ರು ಬಂದು.
Single owner?
ಹಾಂ, single owner sir.
Location ಏನಂದ್ರೆ ಅಣ್ಣ?
Location sir Gulbarga district, Kalagi taluka, Kudalli ಅಂತೇಳಿ.
ಹ್ಞೂ ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you sir, thank you.